ಒಬ್ಬ ರೈತ ಕೊಡ್ರಿ, ಅವ್ನಿಗೆ ಇದಲ್ಲ, ಅವ್ನು ಹಂಗ್ ಮಾಡ್ದ, ಇವಳು ಹಿಂಗ್ ಮಾಡ್ದ, ಅವಳು ಬುದ್ಧಿ ಇದ್ಯಾ? ಇನ್ನೊಂದ್ಸಿ ಗೋಲ್ಡ್ ಗಿಲ್ಡ್ ಹಾಕೊಳ್ಳಿ, ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಇದೇ ಖುಷಿಗೆ ಒಂದು ಬಿಚ್ಕೋತೀನಿ, ಸುಮ್ಮನಿರಿ. ಆಮೇಲೆ ಬೇಡಪ್ಪ ಅಣ್ಣ, ಇಲ್ಲೇ ಇತ್ತು ನೋಡಿ, ಬಿಚ್ಕೊಂಡಿಲ್ಲ. ಆಮೇಲೆ ನಾಳೆ ಬೆಳಗ್ಗೆ ಬಂದು ಯಾವಂದ್ರೆ ಅವನು ಪ್ರಥಮ್ ಬಂದ ಮಾತಾಡ, ಹ್ಯಾಂಡ್ ಶೇಕ್ ಮಾಡ್ದ, ಗೆಸ್ಟ್ ಆಗಿ ಬಂದ ಗೆಸ್ಟ್ ಆಗಿ ಹೋಗ್ಬೇಕಲ್ವಾ? ನನ್ನ ಹತ್ರ ಬಂದು ಉಂಗ್ರ ಬಿಚ್ಕೊಂಡ್ಬಿಡ್ತಾನೆ. ಏನ್ರಿ ಅವನು ಪ್ರಥಮ್, ಅವನು ಯಾವ ಹೀರೋನ್ರಿ ಅವನು? ಅವ್ನ್ ಹೆಂಗ್ರಿ ಸಿನಿಮಾ ನೋಡ್ತೀರಾ? ಸಿನಿಮಾ ಬ್ಯಾನ್ ಆಗ್ಬೇಕು, ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ 2008ರಿಂದ ಅನ್ಕೊಂಡ್ ಶುರು ಮಾಡಿದ್ರೆ ಏನ್ ಮಾಡ್ಲಿ?
ಪೂರ್ತಿ ಭವಿಷ್ಯ ನೋಡ್ಬಿಟ್ಟಿದೀವ.
ಪ್ರಥಮ್ದು ಫುಲ್ ನೋಡ್ಬಿಟ್ಟಿದೀನಿ. ನಾನ್ ಬಂದು ಮಾತಾಡ್ದ, ನಾನು ಫ್ರೆಂಡ್ ಅಂತ ಹ್ಯಾಂಡ್ ಶೇಕ್ ಮಾಡಿದ್ರೆ ಉಂಗ್ರ ಬಿಚ್ಕೊಂಡ್ಬಿಟ್ಟಾರ ಇವರು ಅನ್ಕೊಂಡ್ ಹೇಳ್ಬಿಡಿ. ನೋಡಿ, ಉಂಗ್ರ ಇಲ್ಲೇ ಐತೆ. ಒಳ್ಳೇದಾಗ್ಲಿ ಈಗ ಗುರು ಅವರೇ, ಖುಷಿ ಆಯ್ತು ನಿಮ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ಭೇಟಿಯಾಗಿ.
ಇಲ್ಲ ಇಲ್ಲ, ನಮ್ಮ ಸ್ನೇಹಿತರೆಲ್ಲ ಇವನು ಮಹೇಶ್ ಎಲ್ಲ ಕರೆದಿದ್ರು.
ಬಟ್ ಖುಷಿ ಏನಂದ್ರೆ ನನ್ ಮೇಲೆ ವಿಡಿಯೋ ಮಾಡ್ಬೇಡಿ, ನನ್ನ ಉಂಗ್ರ ಬಿಚ್ಕೊಂಬಿಟ್ಟ.
ಇಲ್ಲ, ನಾವು ಗೊತ್ತಲ್ಲ ಏನ್ ನಮ್ಗ.
ನಿಮಗೆ ಒಂದ್ ಹೇಳ್ತೀರಾ, ಕನ್ನಡ ಚಿತ್ರರಂಗ ಶ್ರೀಮಂತಗೊಳಿಸಿದ ಎಲ್ಲರಿಗೂ ನನ್ನ ಅಭಿಮಾನಿ ತೂಗುದೀಪ್ ಶ್ರೀನಿವಾಸ್. ನನ್ನ ಸಿನಿಮಾ ಟೈಟಲ್ ಕಾರ್ಡ್ ಅಲ್ಲಿ ಮೊದಲೇ ಹೆಸರು ಹಾಕೋದೇನ್ ಗೊತ್ತಾ? ಹೀರೋ ಕೈಲಿ ಮುಖ ಮುಸುಡಿ ಕಿತ್ತೋಗಂಗ್ ಏಟ್ ತಿನ್ನೋದ್ರ ಜೊತೆಗೆ ಕನ್ನಡ ಚಿತ್ರ ಶ್ರೀಮಂತಗೊಳಿಸ ನೀವು ನಿಜವಾದ ನಟ ಭಯಂಕರು. ನಿಮ್ಮ ಹೆಸರು ಎತ್ಕೊಂಡು ಬರೀ ಸಿನಿಮಾ ಮಾಡ್ತಾ ಇದೀವಿ ಅಂತ ಫಸ್ಟ್ ಹಾಕಿ
ಸರ್, ನಾವು ನೋಡಿ ಹೋರಾಟಗಾರರು, ನಿಮ್ಗೆ ಎಲ್ಲಾರ್ಗು ಅಲ್ಲಲ್ಲ, ನಿಮ್ಮ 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 ಹೋರಾಟ.
ನನ್ ಮೇಲೆ ಹೋರಾಟ ಮಾಡ್ಬೇಡಿ. ಇನ್ನೊಂದ್ ಮಾತನ್ನು ಉಂಗ್ರ ಬಿಚ್ಕೊಡ್ತೀನಿ ನೋಡಪ್ಪ, ವಾಪಸ್ ಹಾಕಿದ್ದೀನಿ ಆಮೇಲೆ ಇವ್ರು. ಆಮೇಲೆ ಅದಕ್ಕೆ ಯಾವಂದ್ರೆ ಅವನು ಪ್ರಥಮ್ ಬಂದ ನಿನ್ನೆ ಮಾತಾಡ್ಬೇಕು ತಾನೆ ಫಸ್ಟ್.
ಸರ್ ಸರ್ ನೋಡಿ, ನಮ್ಗೆ ಏನಿಲ್ಲ, ಜೈ ಡಿ ಬಾಸ್ ಅಷ್ಟೇ.
ಒಳ್ಳೇದಾಗ್ಲಿ, ದರ್ಶನ್ ಸರ್ಗೂ ಒಳ್ಳೇದಾಗ್ಲಿ.
ಆಯ್ತು ಸರ್, ಒಳ್ಳೇದು, ನಿಮ್ಗೂ ಒಳ್ಳೇದಾಗ್ಲಿ.